ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭೋದಯ. ನಿನ್ನೆ ಒಂದು ಟ್ರಾನ್ಸಾಕ್ಷನ್ ಬಂದು ಡೇ ಬುಕ್ನಾಗ ನೋಡತ್ರ ನಾವು ನಾಲ್ಕು ಎಂಟ್ರಿನ, ಯಾವುದು ಜುಲೈ ಎಂಟ್ರಿ, ನಾಲ್ಕು ಎಂಟ್ರಿ ಕಂಪ್ಲೀಟ್ ಆಗ್ಯಾವು. ನೀವು ವಿ ಅಂತ ಹೊಡೆದು ಪೇಜಪ್ ಅಂತ ನೋಡ್ಬೋದು. ಅಲ್ಲಿ ಲಾಸ್ಟ್ ಯಾವ್ದು ಹಾಕಿವಿ ಅಂತ ಅನ್ನೋದು ಕನ್ಫರ್ಮ್ ಸಿಗುತ್ತೆ ನಮ್ಗೆ. ನೆಕ್ಸ್ಟ್ ಮಿಸ್ಟರ್ ಅಜಯ್ ಕುಮಾರ್ ಟ್ರಾನ್ಸಾಕ್ಷನ್ ನೋಡಿರಿ. Mister Ajay Kumar paid by cash, purchase following some items under a sales offer. ಒಂದು ಸೇಲ್ಸ್ ಆಫರ್ ಬಿಟ್ಟಿರ್ತಾರೆ ನೋಡ್ರಿ. ಈಗ ದೀಪಾವಳಿಗೆ ಹಿಂಗೆ ಡಿಸ್ಕೌಂಟ್ ಬಿಟ್ಟಿರ್ತಾರೆ, ದೀಪಾವಳಿ, ಯುಗಾದಿ ಮತ್ತು ಇನ್ನಿತರ ಯಾವುದೇ ಒಂದು ವಿಜಯದಶಮಿ ಆಗಿರ್ಬೋದು, ಯಾವುದಕ್ಕಾರ ಒಂದು ಡ್ರೆಸ್ ಆಫರ್ ಹಿಂಗೆ ಏನರ ಬಿಟ್ಟಿರ್ತಾರೆ. ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟು, ಐವತ್ತು ಪರ್ಸೆಂಟ್ ಡಿಸ್ಕೌಂಟು, ಈ ಥರ ಡಿಸ್ಕೌಂಟ್ ಬಿಟ್ಟಿವಿ ಅಂತಂದು ಅವ್ರು ಬೋರ್ಡ್ ಹಾಕ್ಯಾರ, ಡಿಸ್ಕೌಂಟ್ ಬಿಟ್ಟ ಕೊಡ್ ಕೊಡ್ತಾರೆ ಅವರು. ಹಂಗೆ ಇಲ್ಲಿ ನೋಡ್ರಿ, ಪರ್ಚೇಸ್ ಮೇಡ್ ಆನ್ ಹತ್ತು ಪಿ ವಿ ಸಿ ಪೈಪ್ ತೊಗೊಂಡ್ರೆ ಎರಡು ಫ್ರೀ. ಈ ಫ್ರೀ ಅನ್ನೋದಕ್ಕೆ ದುಡ್ಡು ಕಟ್ಟಬೇಕಾಗಿಲ್ಲ. ಹತ್ತು ಹತ್ತಕ್ಕೆ ತೊಗೊಂಡ್ರೆ ಹನ್ನೆರಡು, ಎಷ್ಟು ಎರಡು ಅಂದ್ರೆ ಹನ್ನೆರಡು ಬರ್ತಾವೆ ಟೋಟಲ್. ಈ ಥರ ಪರ್ಚೇಸ್ ಇಲ್ಲಿ ಎಲ್ಲ ಸಿ ಪಿ ವಿ ಸಿಗೆ ಮತ್ತು ಆಮೇಲೆ ಅಷ್ಟಕ್ಕೂ ಹಂಗೈತಿ. ಎಲೆಕ್ಟ್ರಿಕ್ ಹೀಟರು, ಫಿಲೆಕ್ಸ್ ಪೈಪ್ ಸ್ವಲ್ಪ ಇಂದ ಕಾಲಮಿಗೆ ಬಂದ್ಬಿಡ್ರಿ. ನಾವು ಐಟಮ್ಸು ಪಿ ವಿ ಸಿ pipe ಇಪ್ಪತ್ತು ತೊಗೊಳತ್ತೀವಿ, ನಾಲ್ಕು ಫ್ರೀ ಅಂದ್ರೆ ಇಪ್ಪತ್ನಾಲ್ಕು ಬಂದವು ಟೋಟಲ್ ಇಪ್ಪತ್ನಾಲ್ಕು. ಬಟ್ ಬಿಲ್ ಆಗೋದು ಇಪ್ಪತ್ತಕ್ಕೆ ಮಾತ್ರ, ನೆನಪಿರಲಿ, ಬಿಲ್ ಆಗೋದು ಇಪ್ಪತ್ತಕ್ಕೆ. ಈ ಥರ ಒಂದು ಕಾಲಮನ್ನು ಯಾವ ಥರ ಕ್ರಿಯೇಟ್ ಮಾಡ್ಕೋಬೇಕು ಅಂತ ನೋಡ್ರಿ. ಎಫ್ ನೈನ್ ಅಂದರೆ ಇಷ್ಟೇ ಇರ್ತೈತಿ. ಇಲ್ಲಿ ಕ್ವಾಂಟಿಟಿ ತಗೋತ, ರೇಟ್ ಆಫ್ ಫೇರ್, ಅಮೌಂಟ್ ಅಷ್ಟು ತೋರಿಸ್ತೈತಿ. ಈ ಫ್ರೀ ಕಾಲಮ್ನ ಮತ್ತು ಯಾವ ಥರ ಹಾಕ್ಕೋಬೇಕು ಅನ್ನೋದು ನೋಡ್ಕೊರಿ. ಎಫ್ ಅನ್ನೋದನ್ನು ಪ್ರೆಸ್ ಮಾಡಿರಿ. ಆಮೇಲೆ ಅದ್ರೊಳಗೆ ಎಫ್ ಟು ಅಂತ ಪ್ರೆಸ್ ಮಾಡಿರಿ, ಇನ್ವೆಂಟ್ರಿ ಅಂತ ಬರುತ್ತೆ. ಇಲ್ಲಿ ನೋಡ್ರಿ, use separate and use separate actual and billed quantity column. ಅಂದರೆ ಆ್ಯಕ್ಚುಲಾಗಿ ಎಷ್ಟು ಬರ್ತಾವೆ ಬಿಲ್ ಆಗೋದು. ಆ್ಯಕ್ಚುಲ್ ಅಂದರೆ ಟೋಟಲಾಗಿ ಬರೋದು. ಇಲ್ಲ ವೈ ಅಂತ ಪ್ರೆಸ್ ಮಾಡಿರಿ ಅದನ್ನು. ಓಕೆ, ಎಂಟ್ರ್ ಬಂದುಬಿಡ್ರಿ. ಓಕೆ, ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಈ ಥರ ಒಂದು ಸ್ವಲ್ಪ ಕ್ವಾಂಟಿಟಿ ಆ್ಯಕ್ಚುಲಾಗಿ ಬರೋದು ಬೇರೆ, ಬಿಲ್ ಆಗೋದು ಬೇರೆ. ಸೇಮ್ ಅದ ತ ಅದ ಕಾಲಮ್ ಕೊಟ್ಬಿಡೋದು, ನಾವೇನೂ ಹಾಕ್ಕೊಳ್ಳೋಂಗಿಲ್ಲ. ಓಕೆ, ಇಲ್ಲೇ ಕ್ಯಾಶ್ ಕೊಟ್ಟು ಅಂತ ಹೇಳಿದ್ರೆ ಕ್ಯಾಶ್ ಕ್ಯಾಶ್ ಅಂತ ತಗೋರಿ. ಕ್ಯಾಶ್ ಅಂತ ತೊಗೊಂಡ್ರೆ ನೀವು ಟಿನ್ ನಂಬರ್ ಹಾಕಲೇಬೇಕು. ಅನ್ರಿಜಿಸ್ಟರ್ದ್ರಲ್ಲೇ ರೆಗ್ಯುಲರ್ ಅಂತ ತಗೋರಿ. ನೋಡ್ರಿ, ಹೋಗ್ಬಿಡ್ತದೆ. ಇನ್ನೊಂದು ಸಲ ಬ್ಯಾಕಪ್ ತೊಗೊಂಡು control enter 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 press ಮಾಡ್ಕೋತ ಬರ್ರಿ. ಅನ್ರಿಜಿಸ್ಟರ್ದ್ರಲ್ಲಿ ರೆಗ್ಯುಲರ್ ಇದನ್ನು ಹಾಕ್ಕೊಳ್ಳೇಬೇಕು ಟಿನ್ ನಂಬರ. ಹಾಕ್ಕೊಳ್ಳಿಲ್ಲಪ್ಪ ಅಂದ್ರೆ ನಿಮಗೆ ಜಿ ಎಸ್ ಟಿ ಅಮೌಂಟು ಬರೋಂಗಿಲ್ಲ, ಸಿ ಜಿ ಎಸ್ ಟಿನೂ ಬರೋಂಗಿಲ್ಲ, ಎಸ್ ಜಿ ಎಸ್ ಟಿನೂ ಬರೋಂಗಿಲ್ಲ. ಇಲ್ಲಿ ಯಾವ ಥರ ಲೆಕ್ಕ ಹಾಕ್ಬೇಕು ಅನ್ನೋದು ನೋಡಿರಿ. P V C pipe P ಅಂತ ನೋಡ್ರಿ, ಪಿ ವಿ ಸಿ ಪೈಪ್ ಅವ್ರು ತೊಗೊಳೋದು ಇಪ್ಪತ್ತು ಅಂದ್ರೆ ನೀವು ಕಂಪ್ನಿಯವ್ರು, ಅಂದ್ರೆ ನಮ್ಮ ಕಡೆ ಅಂದ್ರೆ Veeru ಕಂಪ್ನಿಯವರು ಅಂದಂಗೆ ಇಪ್ಪತ್ನಾಲ್ಕು ಹಚ್ಬೇಕು ಆ್ಯಕ್ಚುಲ್, ಬಿಲ್ ಆಗೋದು ಇಪ್ಪತ್ತಕ್ಕೆ. ಈ ಥರ ಒಂದು ಲೆಕ್ಕ ಬರ್ತೈತಿ. ಲೆಕ್ಕ ಅಮೌಂಟು ನಾಲ್ಕುನೂರು ರೂಪಾಯಿ. ಇದು ಸ್ವಲ್ಪ ಪಾಸ್ ಮಾಡ್ಕೊಂಡು ನೋಡ್ರಿ ವಿಡಿಯೋನ, ಅಂದರೆ ಫಾಸ್ಟಾಗಿ ಹೇಳ್ತಿರ್ತೀವಿ. ಮತ್ತು ನಿಮ್ಗೆ ಏನಾರ ಬೇಕಂದ್ರೆ ಸ್ವಲ್ಪ ನಿಂದ್ರಿಸಿ ಆಮೇಲೆ ಇದನ್ನು ಮಾಡಿಕೊಂಡು ಯಾವುದನ್ನು ಎಸ್ ಮಾಡ್ಕೊಂಡ್ರೆ ಯಾವುದನ್ನ ಇಲ್ಲ ಅನ್ನೋದು ಪರ್ಫೆಕ್ಟಾಗಿ ತಿಳ್ಕೊರಿ. ಮೂವತ್ತಾರು ಯಾವುದನ್ನ ಎಸ್ ಮಾಡೋಕೆ ಹೋಗಿ ಇನ್ನೊಂದನ್ನು ಎಸ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಲೆಕ್ಕ ನಿಮ್ಗೆ ಈ ಕಾಲಮ್ ಸಿಗೋದಿಲ್ಲ ಇಲ್ಲ ಅಂದ್ರೆ. C P V C electric heater ಅದು ಹಂಗೆ ಟೋಟಲ್ ಹನ್ನೆರಡು, ಬಿಲ್ ಆಗೋದು ಹತ್ತಕ್ಕೆ. ಅಂದರೆ ಫ್ರೀಗೆ ನಾವು ದುಡ್ಡು ಕಟ್ಟೋದಿಲ್ಲ ಅನ್ನುವಂಥದ್ದನ್ನು ಹೇಳ್ಕೊಡತ್ತೀವಿ ಇಲ್ಲೇ. ಓಕೆ, ನೆಕ್ಸ್ಟ್ ನೋಡಿ ನಾವು ಅಮೌಂಟ್ ತಪ್ಪಿಟ್ಟಿಲ್ಲ, ತ್ರೀ ಫಿಫ್ಟಿ ಹಾಕ್ಬೇಕಿತ್ತು. Okay, next three fifty five hundred. Finolex pipe ಏನಪ್ಪ ಇಷ್ಟು ರೇಟ್ ಕಡಿಮೆ ಅದಾವ ಅಂತಂದು ನೀವು ಅನ್ಕೋಬೇಡ್ರಿ. ಈಗ ನಾವು ಸುಮ್ಮ ಆಗ ಒಂದು ಪುಸ್ತಕ ರೆಡಿ ಮಾಡೋತ್ನಾಗ ಆ ಥರ ಬುಕ್ ಇರ್ತಾವೆ. ಈಗೇನೈತಿ ಅದನ್ನು ಇದನ್ನು ರಿಯಲ್ ಪ್ರೈಸ್ ಅಲ್ಲಿದು ಸುಮ್ಮ ಜಸ್ಟ್ ಹಾಕಿರ್ತೀವಿ ಹಂಗೆ ನಾವು. ಈಗೇನು ರೇಟ್ ಇರ್ತದ ಅದು ನಿಜವಾದ rate. C G S T enter, S G S T enter ನೋಡಿರಿ, ಎಂಟರ್ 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 ಕಂಪ್ಲೀಟ್. ಇದು ಒಂದು ಲೆಕ್ಕನ ಬಿಗ್ ಐತಿ ಇದ್ರಾಗ. ಅದಕ್ಕೆ ಏನು ಮಾಡಿದ್ನ ಪದೇ ಪದೇ ಪಾಸ್ ಮಾಡ್ಕೊಂಡಾಗಲಿ ಏನು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ನೋಡಿಕೊಂಡು ಅದನ್ನು ಲೆಕ್ಕ ಮಾಡ್ಕೊರಿ, ಯಾಕಂದ್ರೆ ಲೆಕ್ಕ ಟಫ್ ಐತಿ. Okay, next entry Mister Ajay Kumar sales offer sold. ಅಂದ್ರೆ ಸೋಲ್ಡ್ ಅಂದ್ರೆ ತಗೊಂಬರ್ತೀವಿ, ಅದನ್ನು ಮಾರೋದು ಹೆಂಗೆ ನೋಡಿರಿ. ಅವ್ರು ಹತ್ತಕ್ಕೆ ಎರಡು ಫ್ರೀ ಕೊಟ್ರೆ ನೀವು ಇಪ್ಪತ್ತಕ್ಕೆ, ಅಂದ್ರೆ ನೀವು ಹತ್ತಕ್ಕೆ ಒಂದೇ ಫ್ರೀ ಕೊಡತ್ತೀರಿ ನೋಡಿರಿ. ಪರ್ಚೇಸ್ ಮಾಡುತ್ತಾ ಹತ್ತಕ್ಕೆ ಅವ್ರು ಎರಡು ಫ್ರೀ ಕೊಡ್ತಾರೆ, ನೀವು ಇಲ್ಲೇ ಹತ್ತಕ್ಕೆ ಒಂದು ಫ್ರೀ ಅಂದ್ರೆ ನಿಮಗೆ ಲಾಭ ಆತಿಲ್ಲ. Sales made on F eight enter Lava trader Lava. Okay, ಟಿಮ್ ಅನ್ ಟಿನ್ ನಂಬರ್ ಅಂತೂ ಹ್ಞೂ ಲಾವಾ ಅಲ್ಲಿದೆ. ಓಕೆ, ಅಲ್ಟ್ ಸಿ ಅರೋಕ್ಸಾ U R O X A confuse ಆಗ್ತದೆ. ಅರೋಕ್ಸಾ ಕಂಪ್ನಿ ಸಿ ಅಂತ ಹೊಡೀರಿ. ಸನ್ರಿ ಡೆಬಿಟರ್, ಯಾವತ್ತೂ ನಾವು ಸೇಲ್ ಮಾಡುವಾಗ ಡೆಬಿಟರ್ಸ್ ಆಗಿರ್ತೀವಿ, ಪರ್ಚೇಸ್ ಮಾಡುವಾಗ ಕ್ರೆಡಿಟರ್ಸ್ ಆಗಿರ್ತೈತಿ. ಎದುರಿನ ವ್ಯಕ್ತಿ ಇಪ್ಪತ್ತೊಂಬತ್ತು ಅಷ್ಟು Veeru ಅಂತ ಮೆನ್ಷನ್ ಮಾಡಿರಿ. ನೋಡಿರಿ, ಮಾರು ನಾವು ನಾವು ತೊಗೊಂಬರತ್ತೆ ನಮ್ಗೆ ಲಾಭ ಜಾಸ್ತಿ ಆಗಿದೆ, ನಾವು ಲಾಭ ನಾವು ನೋಡ್ಕೊಡ್ಬೇಕು. ಇಪ್ಪತ್ತೆರಡು ಯಾವ ಬರತ್ತವು? ಪಿ ವಿ ಸಿ ಪೈಪ್ ಇಪ್ಪತ್ತೆರಡು ಬರ್ತಾವೆ, ಬಟ್ ಬಿಲ್ ಆಗೋದು ಇಪ್ಪತ್ತಕ್ಕೆ, ನೆನಪಿರಲಿ. ಓಕೆ, ಅಮೌಂಟ್ ನೋಡ್ರಿ, ಅಮೌಂಟ್ನಾಗ ವೇರಿಯೇಷನ್ ಐದುನೂರ ಐವತ್ತು ಐತಿ, right. Okay, C P V C pipe ತೊಗೊಳ್ಳೋದು ಅದು ಸೇಮ, ಇಪ್ಪತ್ತಕ್ಕೆ ಎರಡು ಫ್ರೀ, ಟೋಟಲ್ ಬರೋದು ಇಪ್ಪತ್ತೆರಡು, ಬಿಲ್ ಆಗೋದು ಇಪ್ಪತ್ತಕ್ಕೆ, ಆರುನೂರು ರೂಪಾಯಿ. ನೆಕ್ಸ್ಟು ಎಲೆಕ್ಟ್ರಿಕ್ ಹೀಟರ್ ಆರು ಬರುತ್ತೆ, ಇಲ್ಲಿ ಕಟ್ ಮಾಡೋದು ಅವಶ್ಯಕತೆ ಇಲ್ಲ, ಐದು ಅಂತ ಹಾಕ್ಬಿಡೋದು. ಅಮೌಂಟು ಏಳ್ನೂರು. ಫಿನೋಲೆಕ್ಸ್ ಪೈಪ್ ಹನ್ನೊಂದು, ಬಿಲ್ ಆಗೋದು ಹತ್ತಕ್ಕೆ, ಸಿಕ್ಸ್ ಫಿಫ್ಟಿ. Enter enter. ಎಲ್ಲ ಲೆಕ್ಕಕ್ಕೂ ಸಿ ಜಿ ಎಸ್ ಟಿ ಅಂತಾನು ಎಸ್ ಜಿ ಎಸ್ ಟಿ ಅಂತಾನು ತೊಗೋಬೇಕು. ಇದಕ್ಕೆ ನೀವು ರೆಫರೆನ್ಸ್ ಬರ್ತೈತಿ, ಯಾಕಂದ್ರೆ ಉದ್ರಿ ಇದೆ, ನಿಮ್ಮ ಕಡೆ ವ್ಯಕ್ತಿ ಉದ್ರಿ ತೊಗೊಳತ್ತಾನ. A C zero three Enter, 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 complete. Okay, ಎರಡು ಲೆಕ್ಕ ಟಫ್ ಅದಾವೆ, ನೋಡ್ಕೊರಿ ಅಂತ ಹೇಳತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ ನೋಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.